ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಐದನೇ ತರಗತಿ ಪ್ರಥಮ ಭಾಷೆ ಕನ್ನಡ fa ನಾಲ್ಕರ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು L B A ಆಧಾರವಾಗಿ ರಚಿಸಿದ್ದೀವಿ. ಅದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಬಳಿ ಎಲ್ ಬಿ ಎಗಳಾಗಿರ್ಬೋದು, fa ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು ಮತ್ತು ಎಸ್ ಎ ಟು ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟೆಡ್ ಇದ್ದವರು ತಾವೇನು ಮಾಡ್ಬೋದು, double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ message ಮಾಡೋದ್ರ ಮೂಲಕ ಅವುಗಳ ಬಗ್ಗೆ ಪಡೆದುಕೊಳ್ಬೋದು. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇದು ಕನ್ನಡ ಇದೆ. ಸೊ ನೆಕ್ಸ್ಟ್ ಇಂಗ್ಲೀಷ್ ಮತ್ತು ಇ ವಿ ಎಸ್ ಬೇಗನೆ ಲೈನ್ ಅಪ್ ಮಾಡ್ತಾರೆ, ಅದನ್ನು ಸಹಿತ ನೋಡಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ವಿನ್ಯಾಸ ನೋಡೋಣ. ಜ್ಞಾನಕ್ಕೆ ಆರು ಅಂಕ, ತಿಳುವಳಿಕೆಗೆ ಆರು, ಅಭಿವ್ಯಕ್ತಿಗೆ ಮೂರು, ಒಟ್ಟಾರೆ ಹದಿನೈದು ಅಂಕ. ಪ್ರಶ್ನವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಆರು ಅಂಕ, ಕಿರು ಉತ್ತರ ಎರಡು ಅಂಕದ್ದು ಆರು ಅಂಕ, ಮೂರು ಅಂಕದ್ದು ಮೂರು ಅಂಕ, ಸೊ ಟೋಟಲಿ ಹದಿನೈದು ಅಂಕ ಇದೆ. ಇನ್ನು ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸರಳ ಆರು ಅಂಕ, ಸಾಧಾರಣ ಆರು ಅಂಕ, ಕಠಿಣ ಮೂರು ಅಂಕ, ಒಟ್ಟಾರೆ ಹದಿನೈದು ಅಂಕ. ಇನ್ನು ಪಾಠವಾರು ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಏಳನೆಯ ಗದ್ಯ ಪಾಠ ಇತ್ತು ಧೀರಾ ಸೇನಾನಿ. ಇಲ್ಲಿ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ, ಮೂರು ಅಂಕಗಳನ್ನು ಕೊಟ್ಟಿದ್ದೀವಿ. ಸಂಗೊಳ್ಳಿ ರಾಯಣ್ಣ ಪಾಠಕ್ಕೆ ಎರಡು ಅಂಕದ್ದು ಎರಡು ಪ್ರಶ್ನೆ ಒಂದು ಅಂಕದ್ದಿದೆ, ಮೂರು ಅಂಕದ್ದು ಒಂದು ಪ್ರಶ್ನೆ, totally three questions five mark. ಮೂಡಲ ಮನೆಗೆ ಏನು ಮಾಡಿದ್ದೀವಿ, ಒಂದು ಅಂಕದ ಎರಡು ಪ್ರಶ್ನೆ, ಎರಡು ಅಂಕದ ಒಂದು, ಮೂರು ಪ್ರಶ್ನೆ, ನಾಲ್ಕು ಅಂಕ. ಮೆಚ್ಚಿನ ಗೊಂಬೆ ಅಂತಕ್ಕಂಥ ಪೂರಕ ಪಾಠದಿಂದ ಒಂದು ಅಂಕದ ಒಂದು, ಎರಡು ಅಂಕದ ಒಂದು, ಎರಡು ಪ್ರಶ್ನೆ, ಮೂರು ಅಂಕ. ಒಂದು ಅಂಕದ ಆರು, ಎರಡು ಅಂಕದ ಮೂರು, ಮೂರು ಅಂಕದ ಒಂದು, ಒಟ್ಟು ಹತ್ತು ಪ್ರಶ್ನೆ, ಹದಿನೈದು ಅಂಕ. ಸೊ ಜನವರಿ ಥರ್ಡ್ ವೀಕಿಗೆ ಬೇಕಾಗಿರ್ತಕ್ಕಂಥ ಸಿಲೆಬಸ್ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದೀವಿ. ಇಲ್ಲಿ ಎಂಟನೇ ಪದ್ಯ ಭುವನೇಶ್ವರಿ ಅಂತ ಇದೆ, ಅದನ್ನು ಕೂಡ ತೆಗೆದುಕೊಂಡಿಲ್ಲ. ಆಮೇಲೆ ಐದನೇ ಪೂರಕ ಪಾಠ ಹಿನ್ನುಡಿ ಅಂತ ಇದೆ, ಸೊ ಅದನ್ನು ಕೂಡ ನಾವು ತೆಗೆದುಕೊಂಡಿಲ್ಲ. ಇವೆರಡನ್ನು ಕೂಡ ಎಸ್ ಎ ಟೂಗೆನೆ ಹಾಕ್ತೀವಿ, ಏಕೆಂದರೆ ಸಿಲೆಬಸ್ ಮೇಲೆ ಫಿಫ್ಟೀನ್ ಪರ್ಸೆಂಟೇಜ್ ಸಿಲೆಬಸ್ ಮೇಲೆ ಪ್ರಶ್ನೆ ಪತ್ರಿಕೆಯನ್ನು ಸೆಟ್ ಮಾಡಬೇಕು. ವರ್ಕಿಂಗ್ ಡೇಸ್ಗಳನ್ನು ಕೂಡ ಲೆಕ್ಕ ಹಾಕಿನೇ ಆ ಎರಡು ಪಾಠಗಳನ್ನು ಬಿಟ್ಟಿದ್ದಾರೆ. ಎಸ್, ನಾಲ್ಕನೇ ರೂಪನಾತ್ಮಕ ಮೌಲ್ಯಮಾಪನ fa ನಾಲ್ಕು ಜನವರಿ ಎರಡು ಸಾವಿರದ ಇಪ್ಪತ್ತಾರು L B A ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಯ ಉತ್ತರಗಳು. ಸೊ ಇದರಲ್ಲಿರ್ತಕ್ಕಂಥದ್ದು ಫಸ್ಟ್ ಇತ್ತು, ಮೂಡಲ ಮನೆ ಕವನವನ್ನು ಡ್ಯಾಶ್ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಕೇಳಿದ್ದಾರೆ. Option A Chakori, option B Sangyabalya, option C ಎಲ್ಲಿದೆ Shivapura, option D Singaravva. So the right answer is ಎಲ್ಲಿದೆ ಶಿವಪುರ ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ನೀವು ಕೊಡಬೇಕು. ಇನ್ನು ಮ್ಯಾಲಪದದ ಗ್ರಾಂಥಿಕ ರೂಪ ಏನು ಅಂತ ಕೇಳಿದ್ದಾರೆ. Option A Mala, option B ಮೂಲೆ, ಆಪ್ಷನ್ ಸಿ ಮೇಲೆ, ಆಪ್ಷನ್ ಡಿ ಮಯಾಲ ಅಂತ ಇದೆ. ಸೊ ಮ್ಯಾಲ ಅಂತಂದ್ರೆ ಏನಪ್ಪ ಅಂತಂದರೆ ಸೊ ವೆರಿ ಈಸಿಯಾಗಿರ್ತಕ್ಕಂಥದ್ದು ಹೇಳ್ಬೋದು. ಆಪ್ಷನ್ ಸಿ ಮೇಲೆ ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ನೀವು ಬರಿಬೇಕಿತ್ತು.
ಇನ್ನು ಮೂರನೇ ಪ್ರಶ್ನೆಗೆ ಬರ್ತೀನಿ. ಅದು ಬಂದ್ಬಿಟ್ಟು ಆವರಣದಲ್ಲಿ ಸೂಚಿಸಿದಂತೆ ಉತ್ತರಿಸಿ ಬರಲಿಕ್ಕೆ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಮೂರು, ಎರಗು ಪದದ ಸಮಾನಾರ್ಥಕ ಪದವನ್ನು ಬರೀರಿ ಅಂತ ಕೇಳಿದರು. ಸೊ ಎರಗು ಪದದ ಸಮಾನಾರ್ಥಕ ಪದ ಏನಾಗ್ತದಪ್ಪ ಅಂತಂದ್ರೆ ಮೇಲೆ ಬೀಳು ಅಂತಕ್ಕದ್ದನ್ನು ಉತ್ತರದಲ್ಲಿ ನೀವು ಕೊಡಬೇಕಿತ್ತು. ಪ್ರಶ್ನೆ ನಾಲ್ಕು, ಅಹೋರಾತ್ರಿ ಪದವನ್ನು ಸ್ವಂತ ವಾಕ್ಯದಲ್ಲಿ ಬಳಸಲಿಕ್ಕೆ ಕೇಳಿದರು. ಸೊ ಅಹೋರಾತ್ರಿ ಪದವನ್ನು ಸ್ವಂತ ವಾಕ್ಯದಲ್ಲಿ ಬರೆದಾಗ ಈ ಸಿಂಪಲ್ ಆಗಿ ಒಂದು ವ್ಯಾಕರಣದ ಸೆಂಟೆನ್ಸನ್ನು ನೀವು ಅಲ್ಲಿ ಕೊಡಬೇಕಿತ್ತು. ಸೊ ಇಲ್ಲಿ ಏನು ಬರ್ದಿದ್ದೀವಿ ಅಂತಂದರೆ ಶತ್ರುಗಳು ಅಹೋರಾತ್ರಿ ಯುದ್ಧ ಮಾಡಿದ್ರು ಅನ್ನೋದನ್ನು ನೀವೇನು ಮಾಡಬೇಕು, ಬರಿಬಹುದು. ಇನ್ನು ಒಂದಂಕದ ಎರಡು ಪ್ರಶ್ನೆಗಳಿದ್ದಾವೆ. ಕೊಟ್ಟಿರೋ ಪ್ರಶ್ನೆಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕು. ಬೇವೂರರು ಯಾವಾಗ ಜನಿಸಿದ್ರು ಅಂತ ಕೇಳಿದ್ದಾರೆ. So the right answer is ಬೇವೂರರು ಹನ್ನೊಂದು ಆಗಸ್ಟ್ ಸಾವಿರದ ಒಂಬೈನೂರ ಹದಿನಾರರಂದು ಜನಿಸಿದ್ರು ಅಂತ ಬರೆದ್ರೆ ಸಾಕು. ಆರನೇ ಪ್ರಶ್ನೆ, ನಮ್ಮ ನಾಡ ಹಬ್ಬ ಯಾವುದು? ಆನ್ಸರ್ is ನಮ್ಮ ನಾಡ ಹಬ್ಬ ದಸರಾ ಅಂತಕ್ಕದ್ದ ಬರೆದ್ರೆ ಸಾಕು. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಲಿಕ್ಕೆ ಮೂರು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ. ಸೊ ಒಟ್ಟು ಮೂರು ಪ್ರಶ್ನೆ ಆರು ಅಂಕ. ಪ್ರಶ್ನೆ ಏಳು, ಬೇವೂರರ ಪ್ರಾಥಮಿಕ ಶಿಕ್ಷಣದ ಕುರಿತು ಬರೆಯಿರಿ ಅಂತ ಕೇಳಿದರು. ಇಲ್ಲಿ ರಾಯಲ್ ಇಂಡಿಯನ್ ಮಿಲಿಟರಿ ಕಾಲೇಜು ಮತ್ತು ಇಂಡಿಯನ್ ಮಿಲಿಟರಿ ಅಕಾಡೆಮಿಯಲ್ಲಿ ಸೈನಿಕ ಶಿಕ್ಷಣವನ್ನು ಪಡಿತಾರೆ. ಶಿಸ್ತು, ಶಿಕ್ಷಣ, ಕಠಿಣ ಶ್ರಮಗಳಿಂದ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಗೌರವ ಖಡ್ಗ ಪ್ರಶಸ್ತಿಯನ್ನು ಪಡಿತಾರೆ ಅಂತ ಬರೆದ್ರೆ ಸಾಕು. ಪ್ರಶ್ನೆ ಎಂಟು, ಮಕ್ಕಳ ಕೈಯಲ್ಲಿ ಕೈಗೊಂಬೆ ಸಿಕ್ಕರೆ ಏನು ಮಾಡುತ್ತಾರೆ ಅಂತ ಕೇಳಿದರು. ಉತ್ತರ, ಮಕ್ಕಳ ಕೈಯಲ್ಲಿ ಗೊಂಬೆ ಸಿಕ್ಕರೆ ತಿಂಡಿ ತಿನ್ನಿಸೋದು, ಸ್ನಾನ ಮಾಡಿಸೋದು, ಮಲಗಿಸಿ ಲಾಲಿ ಹಾಡೋದು, ಬಟ್ಟೆ ತೊಡಿಸೋದು, ಶೃಂಗಾರ ಮಾಡೋದು, ಹೀಗೆ ಎಲ್ಲವನ್ನ ಪ್ರೀತಿಯಿಂದ ಮಾಡ್ತಾರೆ ಅಂತ ಬರೆದ್ರೆ ಸಾಕು. ನೈನ್ತ್ ಕ್ವಶನ್, ಮೂಡಲ ಮನೆ ಕವನದಲ್ಲಿ ಕವಿಯು ಕರಗ ಕುಣಿಯೋದನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಭಾರತ ಮಾತೆ ಎಂಬ ಒಂದೇ ಮರದಡಿ ನೆಲೆಸಿರುವ ವಿವಿಧ ಜಾತಿಗಳೆಂಬ ಭೂತಬೇತಾಳಗಳು ಹಾಗೂ ಮರದ ಕೊಂಬೆಗಳಲ್ಲಿ ನೇತಾಡುವ ಬಾವಲಿಗಳನ್ನು ಕಂಡು ಕವಿಯು ಕರಗ ಕುಣಿಯುವುದಕ್ಕೆ ಹೋಲಿಸಿದ್ದಾರೆ ಅಂತ ನೀವು ಬರಿಬೋದು. ಇನ್ನು ಲಾಸ್ಟ್ ಮೂರಂಕದ ಪ್ರಶ್ನೆ ಇತ್ತು. ಸೊ ಕೇವಲ ಒಂದು ಪ್ರಶ್ನೆ ಮೂರಂಕ. ರಾಯಣ್ಣ ಬ್ರಿಟಿಷರ ವಿರುದ್ಧ ಬಂಡಾಯವೇಳಲು ಕಾರಣವೇನು ಅಂತ ಕೇಳಿದ್ದಾರೆ. ಆನ್ಸರ್ is ರಾಯಣ್ಣನು ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಡ ಹೋರಾಡಿದ್ದರಿಂದ ಬ್ರಿಟಿಷ್ ಸರ್ಕಾರ ಆತನ ಮನೆತನಕ್ಕೆ ಸೇರಿದ ಭೂಮಿಯನ್ನು ವಶಪಡಿಸಿಕೊಳ್ತದೆ. ಇದರಿಂದ ಕ್ರೋಧಗೊಂಡ ಈತ ಕಿತ್ತೂರಿನ ಸ್ವಾತಂತ್ರ್ಯವನ್ನು ಪುನಃಸ್ಥಾಪಿಸಬೇಕೆಂದು ಶೂರ ಸಾಹಸಿಗಳ ಗುಂಪನ್ನು ಕಟ್ಟಿ ಬ್ರಿಟಿಷರ ವಿರುದ್ಧ ಬಂಡಾಯವೇಳುತ್ತಾನೆ ಅಂತ ಬರೆದ್ರೆ ಸಾಕು. ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ ಎಫ್ ಎ ನಾಲ್ಕರ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಪಿ ಡಿ ಎಫ್ ಬೇಕಾಗಿದ್ದರೆ double nine six four zero five zero seven five ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪಡಿಬೋದು ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.